ಹಾಂ, ಇವತ್ತೊಂದು Magic maths ಮಾಡೋಣ.
ಹ್ಞೂ.
ಹಾಂ, ರೆಡಿನಾ?
ಹ್ಞೂ.
ಹಾಂ, ಯಾವುದಾದ್ರೂ ಒಂದು ಸಂಖ್ಯೆಯನ್ನು ಹೇಳ್ಬೇಕು ನೀನು. ಹಾಂ, ಹೇಳು.
1298.
1298, ಹೌದಾ? ಈ ಸಂಖ್ಯೆಯನ್ನು ನೀನು ಹೇಳಿದೆ. ಈಗ ನಾನು ಒಂದಿಷ್ಟು ಸಂಖ್ಯೆ ಆದಮೇಲೆ ಏನು ಉತ್ತರ ಬರುತ್ತೆ ಅನ್ನೋದನ್ನ ಇಲ್ಲಿ ಮೇಲ್ಗಡೆ ಬರಿತೀನಿ. ಹಾಂ, 21,296 ಈ ಆನ್ಸರ್ ಬರುತ್ತೆ ಲಾಸ್ಟ್ ಕೂಡಿಸಿದಾಗ. 21,296. ಹಾಂ, ಇನ್ನೊಂದು ಸಂಖ್ಯೆ ಹೇಳು.
9342.
42. ಈಗ ನಾನೊಂದು ಸಂಖ್ಯೆ ಬರ್ಕೋತೀನಿ. ಹಾಂ, 0657. ಹಾಂ, ಇನ್ನೊಂದು ಸಂಖ್ಯೆ ಹೇಳು ನೀನು.
2562.
62. ನಾನೊಂದು ಸಂಖ್ಯೆ ಬರ್ಕೋತೀನಿ. ಹಾಂ, 7437. ಈಗ ಟೋಟಲ್ 1 2 3 4 5 numbers ಆಯಿತು, ಹೌದಾ? ಇದನ್ನ ಈಗ ಟೋಟಲ್ ಮಾಡೋಣ, ಕೂಡ್ಸೋಣ. ಹಾಂ, ಅಡಿಷನ್ ಬರುತ್ತಾ?
ಹಾಂ.
ಹಾಂ, ಅಡಿಷನ್ 8 + 2 10.
10.
17. ಹಾಂ, 7.
19.
19 + 7 26. Carry 2. 9 + 4.
9 + 4 13.
13 + 5 18.
18.
18 + 6.
19, 20, 20.
24. 24 + 3 27 + 2 29. 2 carry. 2 + 3.
2 + 3 4.
5. 5 + 6.
11.
11 + 5.
11 + 5 16.
16 + 4.
16 + 4 20.
20 + 2 22. Carry 2.
2.
9 + 1.
10.
10 + 2.
12.
12 + 7.
12 + 1 18, 12.
19. 19 + 2 21. ನೋಡಿ, ಆನ್ಸರ್ ಎಷ್ಟು ಬಂತು?
21,296.
ನಾ ಮೊದಲೇ ಬರ್ದಿನ ಇಲ್ಲ? ಹಾ, ಹೆಂಗ್ ಬರ್ದಿನಿ ನಾನು? ನೋಡು, ಇದನ್ನ ಕಂಡುಹಿಡಿಬೇಕಾ? ಈ ಮ್ಯಾಜಿಕ್ ಅನ್ನು ಕಂಡುಹಿಡಿಬೇಕು.
ನಾವು ಇದೇ ರೀತಿ ಯಾವುದೇ ಸಂಖ್ಯೆಯನ್ನು ಕೊಟ್ಟರು ಮಾಡ್ಬೋದು. ನಿಮಗೂ ಈ ಮ್ಯಾಥ್ಸ್ ಟ್ರಿಕ್ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.